ಮತ್ತು ಜನಸಮೂಹ ಸಂಸ್ಥೆ ಮುಳಬಾಗಿಲು ಇವರ ಸಹಯೋಗದಲ್ಲಿ ಬಹಳ ಅದ್ಭುತವಾಗಿ ನನ್ನನ್ನು ಆಹ್ವಾನ ಮಾಡಿ ನನಗೊಂದು ಸನ್ಮಾನ ಮಾಡಬೇಕು, ಅಭಿನಂದಿಸಬೇಕು, ಸ್ವಾಗತಿಸಬೇಕು ಅಂತ ಹೇಳಿ ಅದಕ್ಕಿಂತ ಮೂರು ಹೆಜ್ಜೆ ಮುಂದೆ ಹೋಗಿ ಮೆರವಣಿಗೆ ಮಾಡಿ ಹೂ ಚೆಲ್ಲಿ ನನ್ನನ್ನು ಬಹಳ ಅದ್ಭುತವಾಗಿ ಆಹ್ಲಾದಕರವಾಗಿ ಸ್ವಾಗತ ಮಾಡಿದರೆ. ಆ ಕಾರಣಕ್ಕಾಗಿ ನಾನು ಈ ಸಂಸ್ಥೆಯನ್ನ ಸಂಸ್ಥೆಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನನ್ನ ಮೊದಲ ಬಾರಿಗೆ ನೀವೆಲ್ಲ ಚಪ್ಪಾಳೆ ಹೊಡಿಬೇಕು.
ರಮೇಶ್ ಮತ್ತು
ಈ ಒಂದು ಸುಂದರ ಸಮಾಜದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಸಹೋದರರಾದಂತಹ ಶ್ರೀ ಜಗದೀಶ್ ಅವರೇ ಮತ್ತು ಈ ಕಾರ್ಯಕ್ರಮದ ಉದ್ಘಾಟನಾ ಮಾತುಗಳನ್ನು ಹಾಡಿದಂಥವರು ನನ್ನ ಆತ್ಮೀಯರು, ನನ್ನ ಹಿರಿಯರು, ನನ್ನ ಮಾರ್ಗದರ್ಶಿ. ನಾನು ಪಿ ಯು ಸಿಯಲ್ಲಿ ಓದುವಾಗ ನನ್ನ ಕೆನ್ನೆಗೆ ಎರಡು ಹಾಕಿ ನಮ್ಮನ್ನೆಲ್ಲ, ನನ್ನನ್ನಾಗಲಿ, ಕರ್ಣನ್ನಾಗಲಿ, ವೆಂಕಪ್ಪನಾಗಲಿ, ಬಿಚ್ಚಳಿನಾಗಲಿ ನಮ್ಮನ್ನೊಂದು ರಹದಾರಿಗೆ ಕರ್ಕೊಂಡು ಹೋದಂಥ ನನ್ನ ಹಿರಿಯ ತಲೆಮಾರಿನ ಮೊದಲ ಸಾಲಿನ ನೇಗಿಲುಗಳಲ್ಲಿ ಒಂದು ನೇಗಿಲಾದಂಥ ಅಣ್ಣ ಟಿ ವಿಜಯಕುಮಾರ್ ಅಣ್ಣರವರೇ ಮತ್ತು ಇದುವರೆಗೂ ನನ್ನ ಬಗ್ಗೆ ನಾಲ್ಕು ಹಿತಮಾತುಗಳನ್ನು ಹೇಳಿ ಹಂಚಿಕೊಂಡಂಥ ನನ್ನ ಆತ್ಮೀಯ ಗೆಳೆಯ, ಸ್ನೇಹಿತ, ಹೋರಾಟದ ಮಿತ್ರ ಎ ಕೆ ವೆಂಕಟೇಶ್ ಅವರೇ ಮತ್ತು ವೇದಿಕೆಯಲ್ಲಿ ಹಾಸೀನರಾಗಿರ್ತಕ್ಕಂಥ ಜಮ್ಮನಹಳ್ಳಿ ಕೃಷ್ಣಪ್ಪನವರೇ, ನನ್ನ ಆತ್ಮೀಯ, ಬಹಳಷ್ಟು ಆತ್ಮೀಯ ನನಗೆ ದೊಮ್ಮತಮ್ಮ ನರಸಿಂಹರವರೇ ಮತ್ತು ನಾಗರತ್ನರವರೇ, ಎಲ್ಲದಕ್ಕಿಂತ ಮಿಗಿಲಾಗಿ ಈ ಕಾರ್ಯಕ್ರಮದ ಯಶಸ್ವಿ ಕಾರಣೀಭೂತ ಮತ್ತು ಕೇಂದ್ರ ಬಿಂದು ನನ್ನ ಈ ಇವತ್ತಿನ ನನ್ನ ಆನಂದಕ್ಕೆ, ಇವತ್ತಿನ ನನ್ನ ಸೌಂದರ್ಯಕ್ಕೆ, ಇವತ್ತಿನ ನನ್ನ ಈ ಪರಿಸ್ಥಿತಿಗೆ ಕಾರಣೀಭೂತರಾದಂಥ ಸಂಗಸಂದ್ರ ವಿಜಯಕುಮಾರ್ ಅವರೇ. ವಿಜಯಕುಮಾರ್ಗೆ ನಾನು ಎಷ್ಟಾದರೂ ಆಭಾರಿಯಾಗಿದ್ದೇನೆ. ನಾನು ನಾನು ಯಾರೋ, ನಾನು ಯಾವುದೋ ಶಿಬಿರದಲ್ಲೋ ಕ್ಯಾಂಪಲ್ಲೋ ಬಂದು ಸ ವಿಜಯಕುಮಾರ್ ಜೊತೆ ಸಂವಾದ ಮಾಡಿರ್ಬೋದು, ಒಂದು ಹಾಡು ಹೇಳಿರ್ಬೋದು, ಅಥವಾ ವಿಚಾರ ಮಾಡಿರ್ಬೋದು, ಅಥವಾ ಸಂಘ ಸಂಸ್ಥೆ ಚಳುವಳಿ ಇನ್ನೊಂದು ಮತ್ತೊಂದು ಈ ಥರದ ಮಾತುಗಳನ್ನು ಮಾತ್ರ ಮಾತಾಡಿರ್ಕೊಂಡ ಸಂಬಂಧ ಬಿಟ್ಟರೆ ಉಳಿದದ್ದು ಯಾವುದೂ ಇಲ್ಲ. ಆದರೂ ಆ ಮನುಷ್ಯ ನನ್ನನ್ನು ಇಷ್ಟೊಂದು ಎತ್ತರದಲ್ಲಿ, ಶಿಖರದ ಎತ್ತರದಲ್ಲಿ ನೋಡಿ ನನಗೆ ಕೊಟ್ಟಿರ್ತಕ್ಕಂಥ ಒಂದು ಸಣ್ಣ ಹುದ್ದೆ ಅದು. ನಾನು ಅಂದ್ಕೊಂಡಿದ್ದೀನಿ, ನನ್ನ ಹೃದಯದಾಣೆ ಹೇಳ್ತಿದ್ದೀನಿ, ಅಧ್ಯಕ್ಷ ಸ್ಥಾನ ಅಂತಕ್ಕಂಥದ್ದು ನನಗೊಂದು ಜವಾಬ್ದಾರಿ ಅಂದ್ಕೊಂಡಿದ್ದೀನಿ ವಿನಃ ಅದು ದೊಡ್ಡದು ಅಂತ ಅಂದ್ಕೊಂಡೇ ಇಲ್ಲ. ನಾನು ಆ ಕೊಟ್ಟಿರ್ತಕ್ಕಂಥ ಕುರ್ಚಿ ನನ್ನ ಭುಜದ ಮೇಲೆ ಇರ್ತಕ್ಕಂಥ ಭಾರ ಅಂದ್ಕೊಂಡಿದ್ದೇನೆ ವಿನಃ ಅದು ಸಿಂಹಾಸನ ಅಂತ ಅಂತ ಅಂದ್ಕೊಂಡಿಲ್ಲ ನಾನು. ಯಾಕಂದ್ರೆ ಚಳುವಳಿ ನನಗೆ ಅದಕ್ಕಿಂತ ಹೆಚ್ಚಿನ ಖ್ಯಾತಿಯನ್ನು ಕೊಟ್ಟಿದ್ದೆ ನನಗೆ, ಚಳುವಳಿ ಅದಕ್ಕಿಂತ ಹೆಚ್ಚಿನ ಶಕ್ತಿಯನ್ನು ಕೊಟ್ಟಿದೆ ನನಗೆ. ಹಾಗಾಗಿ ನಾನು ಯಾರೇ ಹೇಳಿ ಹೇಳ್ತೀನಿ, ನಾನು ಚಳುವಳಿಯ ಮೂಲದಿಂದ ಬಂದನು, ನಾನು ಪ್ರಗತಿಪರವಾದಂಥ ಪದ್ಧತಿಯಿಂದ ಬಂದನು, ಕೈವಾನಾಡಿದಂಥ ಬ್ರಹ್ಮನ ದಾರಿಯಿಂದ ಬಂದಿದ್ದೀನಿ ವಿನಃ ನನ್ನ ಮೇಲಿಂದ ಉದುರಿದವನಲ್ಲ ಅಂತ ಹೇಳ್ತಾನೆ ಇರ್ತಿದ್ದೀನಿ. ಸ್ನೇಹಿತರೆ, ಅಸಹನೆ, ಅಹಂ ಮತ್ತು ಅಹಂಕಾರ ಈ ಮೂರನ್ನು ಮುರಿದು ಬಿಸಾಕ್ಬಿಟ್ರೆ ಮನುಷ್ಯ ತನ್ನಷ್ಟಕ್ಕೆ ತಾನೇ ಮನುಷ್ಯನ ಆಗ್ಬಿಡ್ತಾನೆ. ಎಲ್ಲಾದ್ರೂ ಜೀವನ ಮಾಡ್ತಾನೆ, ಹೇಗಾದ್ರೂ ಇದ್ದು ಬಿಡ್ತಾನೆ, ಯಾರ ಜೊತೆ ಆದ್ರೂ ಇರ್ತಾನೆ. ಅದಕ್ಕೆ ನನಗೆ ಸ್ಥಾವರವೇ ಇಲ್ಲ, ನಾನು ಜಂಗಮ.
ನಾನೆಲ್ಲಾದ್ರೂ ಇರ್ತೀನಿ, ಯಾರ ಜೊತೆ ಆದ್ರೂ ಇರ್ತೀನಿ, ಹೇಗಾದ್ರೂ ಬರ್ತೀನಿ. ನನ್ನ ಮಕ್ಕಳಲ್ಲಿ ಮಧು ಆಗ್ತೀನಿ, ಮುದುಕರಲ್ಲಿ ಮುದುಕ ಆಗ್ತೀನಿ, ಯುವಕರಲ್ಲಿ ಯುವಕ ಆಗ್ತೀನಿ, ತೀಟೆ ಮಾಡ್ತಿದ್ರೆ ನಾನು ತೀಟೆ ಮಾಡ್ತೀನಿ, ದೊಡ್ಡವರಲ್ಲಿ ದೊಡ್ಡವ್ರು ಆಗ್ತೀನಿ, ವಿದ್ವಾಂಸರ ಜೊತೆ ಕೂತ್ಕೊಂಡ್ರೆ ನಾನು ವಿದ್ವಾಂಸ ಆಗ್ತೀನಿ. ಈ ಎಲ್ಲ ಗುಣಗಳನ್ನ ಬಂದಿದ್ದು ನನ್ನಿಂದ ಅಲ್ಲ ಅಥವಾ ಹೊರಗಡೆಯಿಂದ ಅಲ್ಲ, ಅದು ಚಳುವಳಿ ಕಲಿಸಿದ್ದು ನನಗೆ, ಅದು ನನ್ನ ಅಜ್ಜಿ ಕಲಿಸಿದ್ದು ನನಗೆ, ಅದು ನನ್ನ ಊರು ಕಲಿಸಿದ್ದು ನನಗೆ. ಆ ಕಾರಣಕ್ಕಾಗಿ ಊರು, ತೇರು, ಕೇರಿ, ಕುಂಟೆ, ಕೆರೆ, ಗದ್ದೆ, ಮಣ್ಣು, ಮಣ್ಣಿನ ವಾಸನೆ, ಮಳೆ, ಮಳೆಯ ವಾಸನೆ, ಇವೆಲ್ಲವನ್ನು ಅರ್ಥಕೊಂಡಾಗ, ಜೀರ್ಣಿಸಿಕೊಂಡಾಗ ಅದು ಮಾತ್ರ ನಿಜವಾದ ವಿದ್ಯೆ. ನಾವು ಅಂದ್ಕೊಂಡಿರ್ತಕ್ಕಂಥದ್ದು ಬಾರುದ್ದ ಓದ್ಬಿಟ್ರೆ ಬುದ್ಧಿವಂತ ಅಂತ. ಇಷ್ಟು ಬಾರುದ್ದ, ಎರಡು ಬಾರು, ಮೂರು ಬಾರು, ನಾಲ್ಕು ಬಾರು ಓದಿರೋರು ಇಷ್ಟಿಷ್ಟು ಉದ್ದ ಬರ್ಕೊಂಡಿರೋ ಪಕ್ಕದಲ್ಲಿ ಅನ್ಯಾಯಗಳು ಮಾಡ್ತಾ ಇಲ್ವಾ? ದೌರ್ಜನ್ಯ ಮಾಡ್ತಾ ಇಲ್ವಾ? ದಬ್ಬಾಳಿಕೆ ಮಾಡ್ತಿಲ್ವಾ? ಹಣ ಲೂಟಿ ಮಾಡ್ತಿಲ್ವಾ? ಹಾಗಾದ್ರೆ ಏನ್ ಸಂಬಂಧ? ಓದೋದು ಲೂಟಿ ಮಾಡೋಕೆ ಆದ್ರೆ ಓದೇ ಬೇಕಿಲ್ಲ ಅಂತ ಹೇಳ್ತೀನಿ ನಾನು. ಓದು ಬೇಕಿಲ್ಲ. ಓದದೆ ಇರುವವರಿಗಿಂತಲೂ ಓದಿರೋದ್ರಿಂದ ಹೆಚ್ಚು ಲೂಟಿ ಆಗುತ್ತಂದ್ರೆ ಅಂತ ಓದು ಬೇಕಿಲ್ಲ. ನಾಶಕ್ಕೆ ಓದಾದ್ರೆ ಬೇಕಾಗಿಲ್ಲ. ಒಬ್ಬ ಡಾಕ್ಟರ್ ಆಗ್ಬೇಕು, ಜೀವ ಉಳಿಸ್ಬೇಕು. ನಾನು ಜೀವ ತೆಗಿತೀನಿ ಅನ್ನೋಗಿದ್ರೆ ಆ ಡಾಕ್ಟರ್ ಗಿರಿ ಬೇಕಿಲ್ಲ. ಇಂಜಿನಿಯರ್ ಆಗ್ಬೇಕು, ಕಟ್ಟಬೇಕು ನೀನು. ನಾನು ಕೆಡುತ್ತೀನಿ ಅಂದ್ರೆ ನೀನು ಇಂಜಿನಿಯರಿಂಗ್ ಬೇಕಿಲ್ಲ. ನಮ್ಮಲ್ಲಿ ಡಾಕ್ಟರ್ಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು, ವಿಜ್ಞಾನಿಗಳಾಗಬೇಕು, ಏನೇನೋ ಆಗ್ಬೇಕು, ಎಲ್ಲವೂ ಆಗಿ, ಆದ್ರೆ ಮೊದಲು ಮನುಷ್ಯರಾಗಿ. ಇದನ್ನ ಜನಪದ ಹೇಳ್ಕೊಂಡೇ ಬಂದಿತ್ತು, ಜನಪದರು ಹೇಳ್ಕೊಂಡೇ ಬಂದಿತ್ತು, ಜನಪದರು ಅದೇ ದಾರಿಯಲ್ಲೇ ಬಂದಿತ್ತು. ಅದಕ್ಕೇನೆ ಒಬ್ಬ ಪಾಂಡಿತ್ಯಕ್ಕೆ ಪಂಡಿತರಿಗಿಂತಲೂ ಒಬ್ಬ ಜನಪದ ನಾನು ಬಹಳ ದೊಡ್ಡದಾಗಿ ಕಾಣಿಸ್ಬಿಡ್ತಾರೆ. ಹಾಗಾಗಿ ನನಗೆ ಬೇರೆ ಬೇರೆ ಏನೇ ಕೊಟ್ಟಿದ್ರು ಇಷ್ಟ ಆಗ್ತಿರ್ಲಿಲ್ಲ. ಈಗ ಕೊಟ್ಟಿದ್ದಾರೆ ಜನಪದ. ವಿಜಯ್ ಕುಮಾರ್ ಹೇಳ್ದಂಗೆ, ನಮ್ಮ ಸಂಘಸಂದ್ರ ವಿಜಯ್ ಕುಮಾರ್ ಹೇಳ್ದಂಗೆ, ನಾನು ಏನ್ ಮಾಡ್ಬೇಕಾದ್ರೆ ಇಲ್ಲಿ ಮಾಡಲೇ ಮಾಡ್ತೀನಿ. ಬಂಧುಗಳೇ, ನೀವೆಲ್ಲ ಕೂಡ ಕೋಲಾಟ ಆಗ್ತಿದ್ರು. ನನ್ನ ಅಕ್ಕ ತಂಗಿಯರು ಕೋಲಾಟ ಆಗ್ತಿದ್ರು, ನನ್ನ ಅಣ್ಣ ತಮ್ಮಂದಿರು ತಮಟೆ ಬಾರಿಸ್ತಿದ್ರು, ನನ್ನ ಅಣ್ಣ ತಮ್ಮಂದಿರು ಮಂಗಳವಾದ್ಯಗಳನ್ನು ಬಾರಿಸ್ತಿದ್ರು. ಈ ಜಗತ್ತನ್ನು ನಡ್ಸ್ಕೊಂಡು ಹೋದವರೇ ಅವರು. ಈ ದೇವರುಗಳನ್ನು ಕರ್ಕೊಂಡು ಹೋಗಿದ್ದೆ ಅವರು, ಈ ಮಠಾಧಿಪತಿಗಳನ್ನು ಕರ್ಕೊಂಡು ಹೋಗಿದ್ದೆ ಅವರು, ರಾಜಕಾರಣಿಗಳನ್ನು ಕರ್ಕೊಂಡು ಹೋಗಿದ್ದು ಅವರು, ದೊಡ್ಡ ದೊಡ್ಡ ಪ್ರಖ್ಯಾತರನ್ನೆಲ್ಲ ಕರ್ಕೊಂಡು ಹೋಗಿದ್ದೆ. ಪ್ರಖ್ಯಾತರನ್ನು ಕರ್ಕೊಂಡು ಹೋಗ್ತಕ್ಕಂಥವ್ರು ಖ್ಯಾತರಲ್ಲ. ಎಷ್ಟು ದೊಡ್ಡ ನರಕ ನೋಡಿ. ಪ್ರಖ್ಯಾತರನ್ನ ಹಿಂದೆ ಇಟ್ಕೊಂಡು ಮುಂದೆ ಕರ್ಕೊಂಡು ಹೋಗೋರು ಇನ್ನಷ್ಟು ಪ್ರಖ್ಯಾತರು ತಾನೆ, ಅವರೇ ಜನಪದರು ಅಂತಕ್ಕಂಥದ್ದು ಸತ್ಯ.